ವೇದಗಳು ಡಿಸೈರ್ ಟ್ರೀ ಅಂದರೆ ಕಲ್ಪವೃಕ್ಷಗಳಿದ್ದಂತೆ. ನಮಗೆ ಎಂತಹ ಜ್ಞಾನವು ಬೇಕಿದ್ದರೂ ನಾವು ಅದನ್ನು ವೇದಗಳಿಂದ ಪಡೆಯಬಹುದು ಮತ್ತು ಈ ಜ್ಞಾನವು ದೋಷಗಳಿಂದ, ಭ್ರಮೆಯಿಂದ ಮತ್ತು ವಂಚನೆಯಿಂದ ಮುಕ್ತವಾಗಿದೆ. ಶ್ರೀಲ ಪ್ರಭುಪಾದರು ಇದರ ಕುರಿತಾಗಿ ಏನು ಹೇಳುತ್ತಾರೆ ಎಂಬುದನ್ನು ಈ ದಿನದ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ. ಇಸ್ಕಾನ್ ಫೌಂಡರ್ ಆಚಾರ್ಯ ಜಗದ್ಗುರು ಶ್ರೀಲ ಪ್ರಭುಪಾದ್ ಕಿ ಜೈ. ವೈದಿಕ ಸಾಹಿತ್ಯವನ್ನು ಓದಲು ಪಾಂಡಿತ್ಯದ ಅಗತ್ಯವಿಲ್ಲ, ಕೇವಲ ಅದನ್ನು ಶ್ರವಣ ಮಾಡಿದರೆ ಸಾಕು. ಆದ್ದರಿಂದ ವೈದಿಕ ಸಾಹಿತ್ಯಕ್ಕೆ ಇರುವ ಇನ್ನೊಂದು ಹೆಸರು ಶ್ರುತಿ ಎಂದು. ಶ್ರುತಿ, ಸ್ಮೃತಿ, ಪುರಾಣಾದಿ. ನಾವು ಒಬ್ಬ ಒಳ್ಳೆಯ ವಿದ್ವಾಂಸರಾಗಿಲ್ಲದೆ ಇರಬಹುದು, ಆದರೆ ಕೃಷ್ಣನು ನಮಗೆ ನೋಡುವ ಮತ್ತು ಶ್ರವಣ ಮಾಡುವ ಸೌಲಭ್ಯವನ್ನು ಕೊಟ್ಟಿರುವುದರಿಂದ ನಾವು ಇದರಿಂದ ಜ್ಞಾನವನ್ನು ಪಡೆಯಬಹುದಾಗಿದೆ. ಸಾಮವೇದ, ಋಗ್ವೇದ, ಯಜುರ್ವೇದ ಮತ್ತು ಅಥರ್ವವೇದ ಎಂಬ ನಾಲ್ಕು ವೇದಗಳಿವೆ ಮತ್ತು ಮಹಾಭಾರತವನ್ನು ಪಂಚಮ ವೇದ ಎಂದು ಕರೆಯಲಾಗಿದೆ. ಶ್ರೀಮದ್ಭಾಗವತದಲ್ಲಿ ಹೀಗೆ ಹೇಳಿದೆ: ಸ್ತ್ರೀ ಶೂದ್ರ ದ್ವಿಜಬಂಧೂನಾಂ ತ್ರಯೀ ನ ಶ್ರುತಿಗೋಚರ. ಇದರ ಅರ್ಥ ಸ್ತ್ರೀಯರಿಗೆ, ಶೂದ್ರರಿಗೆ ಮತ್ತು ದ್ವಿಜಬಂಧುಗಳಿಗೆ ವೈದಿಕ ಜ್ಞಾನವು ಅರ್ಥವಾಗುವುದು ತುಂಬ ಕಷ್ಟ ಎಂದು. ಆದ್ದರಿಂದ ಶ್ರೀಲ ವ್ಯಾಸದೇವರು ಅವರಿಗೋಸ್ಕರ ಮಹಾಭಾರತವನ್ನು ರಚಿಸಿದರು. ಮಹಾಭಾರತ ಎಂದರೆ ಮಹಾನ್ ಭಾರತದ ಚರಿತ್ರೆ ಎಂದು. ಮತ್ತು ಪಂಚಮ ವೇದ ಎಂದು ಕರೆಯಲ್ಪಡುವ ಈ ವೈದಿಕ ಸಾಹಿತ್ಯದಲ್ಲಿ, ಚರಿತ್ರೆಯಲ್ಲಿ ವೇದಗಳ ಸಾರವಾದ ಭಗವದ್ಗೀತೆಯು ಇದೆ. ಆದ್ದರಿಂದ ನಾವು ಭಗವದ್ಗೀತೆಯನ್ನು, ಮಹಾಭಾರತವನ್ನು, ರಾಮಾಯಣವನ್ನು ಓದಿದರೆ ವೈದಿಕ ಸಾಹಿತ್ಯವನ್ನು ಓದಿದಂತೆ. ಏಕೆಂದರೆ ರಾಮಾಯಣ, ಮಹಾಭಾರತ ಮುಂತಾದ ಪುರಾಣಗಳು, ಉಪನಿಷತ್ಗಳು, ವೇದಾಂತ ಸೂತ್ರಗಳು, ವೇದಗಳು ಇವೆಲ್ಲ ವೈದಿಕ ಸಾಹಿತ್ಯವಾಗಿದೆ. ಆದರೆ ವಿಶೇಷವಾಗಿ ಈ ಕಲಿಯುಗಕ್ಕೆ ಎಲ್ಲ ವೈದಿಕ ಸಾಹಿತ್ಯದ ಸಾರವಾದ ಭಗವದ್ಗೀತೆಯನ್ನು ರೆಕಮೆಂಡ್ ಮಾಡಲಾಗಿದೆ ಮತ್ತು ಶ್ರೀಮದ್ಭಾಗವತವು ವೇದಾಂತ ಸೂತ್ರದ ವಿವರಣೆಯಾಗಿದೆ. ಆದ್ದರಿಂದ ನಿತ್ಯವೂ ಭಗವದ್ಗೀತೆಯನ್ನು ಮತ್ತು ಶ್ರೀಮದ್ಭಾಗವತವನ್ನು ಓದಬೇಕು. ಶ್ರೀಮದ್ಭಾಗವತವು ವೈದಿಕ ಸಾಹಿತ್ಯದ ಸಾರವಾಗಿದೆ. ನಿಗಮಕಲ್ಪತರು ಗಲಿತಂ ಫಲಂ ಇದಂ ಎಂದು ಹೇಳಿದೆ. ನಿಗಮ ಅಂದರೆ ವೇದಗಳು ಎಂದು. ಕಲ್ಪತರು, ವೇದಗಳು ಕಲ್ಪವೃಕ್ಷಗಳಿದ್ದಂತೆ. ನಮಗೆ ಎಂತಹ ಜ್ಞಾನವೂ ಬೇಕಿದ್ದರೂ ನಾವು ಅದನ್ನು ವೇದಗಳಿಂದ ಪಡೆಯಬಹುದು. ಏಕೆಂದರೆ ವೇದಗಳಲ್ಲಿ ಈ ಜ್ಞಾನವು ಸಮಗ್ರವಾಗಿದೆ ಮತ್ತು ಇದರಲ್ಲಿನ ಜ್ಞಾನವು ದೋಷಗಳಿಂದ, ಭ್ರಮೆಯಿಂದ ಮತ್ತು ವಂಚನೆಯಿಂದ ಮುಕ್ತವಾಗಿದೆ.
ಆದರೆ ಬೇರೆ ಮಾನವ ನಿರ್ಮಿತ ಸಾಹಿತ್ಯಗಳು ಅಪರಿಪೂರ್ಣವಾಗಿವೆ ಮತ್ತು ದೋಷಗಳಿಂದ, ಭ್ರಮೆ ಮತ್ತು ವಂಚನೆಯಿಂದ ಮುಕ್ತವಾಗಿಲ್ಲ. ಆದರೆ ವೈದಿಕ ಸಾಹಿತ್ಯದಲ್ಲಿ ಈ ನಾಲ್ಕು ದೋಷಗಳು ಇಲ್ಲ. ಆದ್ದರಿಂದ ವೈದಿಕ ಆಚಾರದಂತೆ ವೈದಿಕ ಸಾಹಿತ್ಯದಿಂದ ಪಡೆದ ಪ್ರಮಾಣವನ್ನು ತರ್ಕವಿಲ್ಲದೆ ಒಪ್ಪಿಕೊಳ್ಳಲಾಗಿದೆ. ಮತ್ತು ಈ ದಿವ್ಯಜ್ಞಾನವನ್ನು ಅಧಿಕೃತ ಗುರುಗಳಿಂದ ಪಡೆಯಬೇಕಾಗಿದೆ. ಹರೇ ಕೃಷ್ಣ.